ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದ್ರು ಅಂತ ಕೇಳ್ಕೊಂಡು ಬರೋಣ. ಹಲೋ,
ಹಾಂ ಸರ್, ಹೇಳಿ ಸರ್.
ನಾನು ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡೋದು ರೀ.
ಹಾಂ ಸರ್.
ಗಾಡಿ ಕಳಿಸ್ಕೊಡ್ತಾರೆ ಡಿಸ್ಕವರಿ ವಾಟ್ಸಪ್ ನಂಬರ್ಗೆ.
ಹಾಂ ಸರ್.
ಮಾಡಲ್ ಏನೈತೆ ರೀ ಗಾಡಿದು?
ಮಾಡಲ್ ಎರಡು ಸಾವಿರದ ಹದಿಮೂರು ಎಂಟು ಸರ್, ಅದು ಡಿಸೆಂಬರ್ ಸರ್.
ಎರಡು ಸಾವಿರದ ಹದಿಮೂರು ಐತೇನು ರೀ?
ಹಾಂ sir.
Okay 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 insurance running ಐತೆ ರೀ ಗಾಡಿದು?
ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್.
ಇನ್ಸೂರೆನ್ಸ್ ರನ್ನಿಂಗ್ ಐತಲ್ಲ ರೀ?
ಹಾಂ ಸರ್.
ಓನರ್ ಎಷ್ಟು ಗಾಡಿಗೆ ತಾವು?
Second owner sir, second owner sir ನಾವು.
ನೀವು ಸೆಕೆಂಡ್ ಓನರಾ?
ಹಾಂ ಸರ್.
ಗಾಡಿ ಮೇಲೆ ಕೇಸ್ ಏನು ಫೈಲ್ ಐತೆ ರೀ?
ತಗೊಂಡವರು ಥರ್ಡ್ ಓನರ್ ಆಗ್ತಾರೆ ಸರ್.
ಆರ್
ಅದು ತಗೊಂಡವರು ಥರ್ಡ್ ಓನರ್ ಆಗ್ತಾರೆ ಸರ್ ಇವಾಗ.
ಹಾಂ ಹಾಂ ಗಾಡಿ ಮೇಲೆ ಕೇಸ್ ಏನು ಫೈಲ್ ಐತೆ ರೀ?
ಯಾವುದೇ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ ಸರ್ ಅದು.
ಡಾಕ್ಯುಮೆಂಟ್ಸ್ ಏನು ತೊಂದರೆ ಇಲ್ಲ, ಎಲ್ಲ ಕ್ಲಿಯರ್ ಐತಲ್ಲ ರೀ?
ಎಲ್ಲ ಕ್ಲಿಯರ್ ಇದೆ ಸರ್. ಗಾಡಿನೂ ಕೂಡ ಎಲ್ಲ ಫಸ್ಟ್ ಕ್ಲಾಸ್ ಇದೆ ಸರ್.
ಓಕೆ, ಈ ಕೆ ಇಪ್ಪತ್ತಾರು.
ಓನ್ಲಿ ಆಫೀಸ್ ಯೂಸ್ ಮಾಡಿ ಸರ್ ಅದು.
ಓಕೆ ಓಕೆ ಕೆ ಇಪ್ಪತ್ತಾರು ಯಾವ ಆರ್ ಟಿ ಬರುತ್ತೆ ಇದು?
ಗದಗ ಸರ್, ಗದಗ.
ಗದಗ ಆರ್ ಟಿ ಬರುತ್ತೇನು ರೀ?
ಹಾಂ ಸರ್.
Okay okay okay
ಇವಾಗ ಗಾಡಿ ಇರೋದು ಬಂದ್ಬಿಟ್ಟು ಹಾವೇರಿ ಡಿಸ್ಟಿಕ್, ಹಾವೇರಿ ತಾಲೂಕು, ದೇವಗಿರಿ ವಿಲೇಜ್ ಅಲ್ಲಿ ಇದೆ ಸರ್ ಗಾಡಿ ಇವಾಗ.
ಗಾಡಿ ಪ್ರೆಸೆಂಟ್ ದೇವಗಿರಿಯಲ್ಲಿ ಇರ್ತದಾ?
ಹಾಂ ಸರ್.
ಓಕೆ, ಟೈರ್ ಎರಡು ಟೈರ್ ಚಲೋ ಇದಾವೆ ರೀ ಇದ್ರು?
ಎರಡು ಅಂದ್ರೆ ಫ್ರಂಟ್ ಒಂದು ತರ್ಟಿ ಪರ್ಸೆಂಟ್ ಇದೆ ಸರ್, ಬ್ಯಾಕ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್ ಟೈರ್.
ಸಿಕ್ಸ್ಟಿ ಪರ್ಸೆಂಟ್. ಗಾಡಿ ಕಂಡೀಷನ್ ಹೆಂಗೈತಣ್ಣ, ಚಲೋ ಐತಲ್ಲ ರೀ?
ಗಾಡಿ ಫಸ್ಟ್ ಕ್ಲಾಸ್ ಇದೆ ಸರ್. ಇವಾಗ ಒಂದು ಎಂಟು ತಿಂಗಳಾಯ್ತು ಸರ್ ಅದು. ಇಂಜಿನ್ ಕೆಲಸ ಎಲ್ಲ ಚೆಕ್ ಮಾಡ್ಸಿದ್ವಿ ಸರ್. ಅದು ಬಂದ್ ಬೇಕಾದ್ರೆ ಟೆಸ್ಟ್ ಡ್ರೈವ್ ಮಾಡ್ಕೊಂಡು ಅವ್ರಿಗೆ ಇಷ್ಟ ಆದ್ರೆ ತಗೊಳ್ಳಿ sir.
Okay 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 ಎರಡು ಸಾವಿರದ ಹದಿಮೂರನೇ ಮಾಡಲು.
ಹಾಂ ಸರ್.
ಓಕೆ, ಪ್ರೈಸ್ ಏನು ಹೇಳ್ತೀರ ಗಾಡಿಗೆ?
ಪ್ರೈಸ್ ಮೂವತ್ತೈದು ಸಾವಿರ ಹೇಳಿ ಸರ್ ಇವಾಗ.
ಮೂವತ್ತೈದು ಸಾವಿರ?
ಹಾಂ ಸರ್.
ಜಾಸ್ತಿ ಆಗತ್ತಣ್ಣ, ಕಡಿಮೆ ಮಾಡಿಸ್ರಿ.
ಅಲ್ಲ ಸರ್, ಇವಾಗ ರೀಸೆಂಟ್ ಆಗಿ ಒಂದು ಏಳು ತಿಂಗಳು ಆಯ್ತು ಸರ್ ಅದು. ನಾನು ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ಇಂಜಿನ್ ಎಲ್ಲ ಕ್ಲಿಯರ್ ಮಾಡ್ಸಿದ್ದೀನಿ ಸರ್ ಇವಾಗೆಲ್ಲ.
ಹಾಂ, ಅದೇ ಅದೇ ಬಿಡಿರಿ, ರೇಟ್ ಮಾಡಲ್ ಒಂದು ಸ್ವಲ್ಪ ಇದನ್ನೈತೆ ಅದು. ಗಾಡಿ ಕಲರ್ ಅದು ಏನು ಎಲ್ಲ ಹಿಂಗೆ ಐತೆ ಪಾಸ್.
ನೋಡೋಣ ತಗೊಳ್ಳಿ ಸರ್, ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಬನ್ನಿ ತಗೊಳ್ಳಿ ಸರ್ ಅದು.
ಹಾಂ ಹಾಂ ಓಕೆ ಓಕೆ ಇದನ್ನು ಮತ್ತು ಇದು
ಹ್ಞೂ ಸರ್.
ಓಕೆ ಅಣ್ಣ, ಆರ್ ಸಿ ಬುಕ್ ಅದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ, ಏನು ತೊಂದರೆ ಇಲ್ಲ ಅಲ್ಲ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ ಸರ್.
ಓಕೆ ಓಕೆ ಇರೋದು ಹಾವೇರಿ, ಇದನ್ನು ಯಾವುದು ಹಾವೇರಿ ಡಿಸ್ಟಿಕ್ಕು, ಹಾವೇರಿ ದೇವಗಿರಿ.
ಹಾವೇರಿ ಡಿಸ್ಟಿಕ್, ಹಾವೇರಿ ತಾಲೂಕು, ದೇವಗಿರಿ ಗ್ರಾಮ ಅಂತ ಹೇಳಿ ಸರ್.
ಓಕೆ ಓಕೆ ನಾನು ಯೂಟ್ಯೂಬ್ ಹಾಕಿರ್ತೇನೆ ರೀ.
ಹಾಂ ಸರ್.
ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರಾ?
ಹಾಂ ಸರ್.
ನಮ್ಮ ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದ್ರೆ ಕಡಿಮೆ ಮಾಡಿಸ್ಕೊಡ್ರಿ.
ಸರಿ ತಗೊಳ್ಳಿ ಸರ್, ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ.
ಓಕೆ ಅಣ್ಣ, ಓಕೆ, ನಾನು ಹಾಕಿರ್ತೀನಿ, ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ತಗೋರಿ.
Okay sir, okay.